ಎಲ್ಲಿ ಹೋಯ್ತು ನಕ್ಸಲರ ಮಾರಕ ಶಸ್ತ್ರಾಸ್ತ್ರಗಳು? First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. 6 ಜನ ನಕ್ಸಲೀಯರು ಕಾಡಿನಿಂದ ನಾಡಿಗೆ ಬಂದು ಶರಣಾಗಿದ್ದಾರೆ. ಬಹುತೇಕ ಜಿಲ್ಲಾಡಳಿತದ ವ್ಯಾಪ್ತಿಯಲ್ಲಿ ಮುಗಿದು ಹೋಗಬೇಕಾಗಿದ್ದಂತಹ ಈ ಶರಣಾಗತಿ ಕಾರ್ಯಕ್ರಮ ಕೊನೆ ಕ್ಷಣದಲ್ಲಿ ಬೆಂಗಳೂರಿಗೆ ಶಿಫ್ಟ್ ಆಗಿದ್ದು ಮಾತ್ರ ವಿಚಿತ್ರ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಮ್ಮ ಗೃಹ ಕಚೇರಿ ಕೃಷ್ಣಾಗೆ 6 ಜನ ನಕ್ಸಲರನ್ನ ಕರೆಸಿಕೊಂಡು ಹೊಸ ಇತಿಹಾಸವನ್ನಂತೂ ಬರೆದಿದ್ದಾರೆ. ಈಗಲೂ ಶರಣಾದವರನ್ನ ನೋಡಿದ್ರೆ ಹೋರಾಟವನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿರುವಂತಹ ನಕ್ಸಲೀಯರು ಏನೋ ಕಾಡಿನಲ್ಲಿಯೇ ಇದ್ರೂ ಇರಬಹುದು ಅಂತ ಅನ್ಸುತ್ತೆ.
ಅದೇ ಎಲ್ಲ ಮಾಧ್ಯಮದ ಮುಂದೆ ಒಂದು ಮಾತು ಹೇಳ್ಬೇಕಂತ ಹೇಳಿದ್ರೆ, ನಮ್ಗೆ ಮುಖ್ಯವಾಹಿನಿಗೆ ಬರೋದಕ್ಕೆ ಮಾನ್ಯ ಮುಖ್ಯಮಂತ್ರಿಯವರು ತುಂಬ ಗೌರವದಿಂದ ಮತ್ತು ಭಾಳ ಪೂರ್ವಕವಾಗಿ ನಮ್ಮನ್ನು ಗೌರವಿಸಿದ್ದಾರೆ. ನಾವು ಕೂಡ ಅವ್ರಿಗೆ ಅಭಿನಂದನೆಗಳನ್ನು ಹೇಳ್ತೀವಿ ಮತ್ತು ಧನ್ಯವಾದಗಳನ್ನು ಹೇಳ್ತಾ, ಆಮೇಲೆ ನಾವಿಟ್ಟಿರುವಂಥ ಡಿಮ್ಯಾಂಡ್ಗಳನ್ನು ನಾವು ಕೊಟ್ಟಿದ್ದೀವಿ, ಅದನ್ನು ನಾವು ಆಮೇಲೆ ನಾವು ಮಾತಾಡ್ತೀವಿ. ನಾವು ಕಾನೂನುಬದ್ಧವಾಗಿ ಮತ್ತು ಸಂವಿಧಾನಾತ್ಮಕವಾಗಿ ಇಲ್ಲಿ ಏನು ಹೋರಾಟಗಳು ಜನರ ಪರವಾಗಿ ನಡೀತಿದಾವೋ ಅದರಂತೆ ನಾವು ಮುಂದೆ ನಡ್ಕೊಳ್ತೀವಿ. ನಾವು ಪರಿವರ್ತನೆ ಆಗಿ ಬಂದಿದ್ವಿ ನಕ್ಸಲಿಸಮ್ ಅನ್ನೋದು ನಾವು ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀವಿ. ಅದರ ಸಂಕೇತವಾಗಿ ಕೊಡ್ತೀವಿ.
ಶರಣಾಗತರಾಗಿರೋ ಮಂಡಗಾರು ಲತಾ, ಸುಂದರಿ, ಜೀಶಾ ಇವರೆಲ್ಲ ಆದಿವಾಸಿಗಳಾಗಿ ಕಡು ಬಡತನದಿಂದ ಬದುಕ್ತಾ ಇದ್ದವರು. ವ್ಯವಸ್ಥೆ ಅವರ ನೆಲೆಯನ್ನೂ ಕಿತ್ಕೊಂಡಾಗ ಮನೆಯಲ್ಲಿ ತಂದೆ ತಾಯಿ ಚಿಂತೆಗೀಡಾಗಿ ತಮ್ಮ ಅಸಹಾಯಕತೆಯಿಂದ ಆತ್ಮಹತ್ಯೆ ಮಾಡಿಕೊಂಡಾಗ ಲಾಲ್ ಸಲಾಂ ಅಂತ ದಾರಿ ಕಾಣದೆ ಕಾಡಿನ ದಾರಿಯನ್ನ ಹಿಡಿದೋರು. ಇವರಲ್ಲಿ ವನಜಾಕ್ಷಿ ಎರಡೆರಡು ಬಾರಿ ಗ್ರಾಮ ಪಂಚಾಯಿತಿ ಸದಸ್ಯೆಯಾಗಿಯೂ ತನ್ನ ಭಾಗದ ಹಿಡಿಭೂಮಿಯನ್ನು ಉಳಿಸಿಕೊಳ್ಳೋದಕ್ಕೆ ಆಗದೆ ವ್ಯವಸ್ಥೆ ವಿರುದ್ಧ ಸೋತು ಹೋದವರು. ಈಗಲಾದರೂ ಇವರಿಗೆಲ್ಲ ಒಂದು ನೆಮ್ಮದಿಯ ಬದುಕು ಸಿಕ್ಕಿದ್ರೆ ಒಳ್ಳೇದೆ. ಆದ್ರೆ ಈಗಲೂ ಇವರ ಶರಣಾಗತಿಯೂ ಕೂಡ ಇನ್ನಾರದೋ ಪ್ರಚಾರಕ್ಕಾಗಿ ಮತ್ತಾರದೋ ಸ್ವಾರ್ಥಕ್ಕಾಗಿ ಬಳಕೆಯಾದ್ರೆ ಅದಕ್ಕಿಂತ ದುರಂತ ಮತ್ತೊಂದಿಲ್ಲ. 6 ಜನ ನಕ್ಸಲರೇನೋ ಮುಖ್ಯಮಂತ್ರಿಗಳ ಮುಂದೆ ಬಂದು ಶರಣಾಗಿದ್ದಾರೆ. ಆದ್ರೆ ಅವರು ಇಷ್ಟು ವರ್ಷ ಬಳಸ್ತಾ ಇದ್ದಂತಹ ಮಾರಕಾಸ್ತ್ರಗಳು ಎಲ್ಲಿ ಹೋದ್ವು ಅನ್ನೋ ಪ್ರಶ್ನೆಗೆ ಸ್ಪಷ್ಟವಾಗಿರುವಂತಹ ಉತ್ತರ ಸಿಕ್ಕಿಲ್ಲ.
ಶರಣಾಗೋದಂದ್ರೆ ಸಂಪೂರ್ಣವಾಗಿ ಶಸ್ತ್ರಾಸ್ತ್ರಗಳ ಸಮೇತವಾಗಿ ಶರಣಾಗಬೇಕು. ಆದರೆ ಈಗ ಶರಣಾದವರು ಮುಖ್ಯಮಂತ್ರಿಗೆ ಸಾಂಕೇತಿಕವಾಗಿ ನಕ್ಸಲ್ಸ್ ಸಮವಸ್ತ್ರವನ್ನ ಮಾತ್ರ ಕೊಟ್ಟಿದ್ದಾರೆ. ಎಷ್ಟು ವರ್ಷ ಕಾಡಿನಲ್ಲಿ ಬಳಸ್ತಾ ಇದ್ದಂತಹ ಮದ್ದುಗುಂಡು, ಕೋವಿಗಳನ್ನ ಯಾಕೆ ಸರೆಂಡರ್ ಮಾಡಿಲ್ಲ ಅನ್ನೋ ಪ್ರಶ್ನೆ ಈಗ ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿದೆ. ಸದ್ಯಕ್ಕೆ ನ್ಯಾಯಾಂಗ ಬಂಧನದಲ್ಲಿ ಇರುವಂತಹ 6 ಜನ ಶರಣಾಗತ ನಕ್ಸಲರು ತಮ್ಮ ಶಸ್ತ್ರಾಸ್ತ್ರಗಳನ್ನ ಪೊಲೀಸರಿಗೆ ಒಪ್ಪಿಸಿದ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಸರ್ಕಾರ ಈಗ ನಮ್ಮದು ನಕ್ಸಲ್ಸ್ ಮುಕ್ತ ರಾಜ್ಯ ಅಂತ ಹೇಳ್ಕೊಂಡಿದೆ. ಆದರೆ ನಕ್ಸಲರು ಬಳಸ್ತಾ ಇದ್ದಂತಹ ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳು ಸರ್ಕಾರದ ವಶಕ್ಕೆ ಸಿಕ್ಕಿಲ್ಲ ಅಂದ್ರೆ ಅಪಾಯ ಇನ್ನೂ ಮುಂದುವರಿದಿದೆ ಅಂತಾನೆ ಅರ್ಥ. ಶರಣಾಗಿರುವ ಈ 6 ಜನರ ಹೊರತಾಗಿ ಕಾಡಿನಲ್ಲಿ ಇನ್ನೂ ನಕ್ಸಲರು ಇರಬಹುದು ಅನ್ನೋ ಸಂಶಯ ಹಾಗೆ ಉಳ್ಕೊಂಡಿದೆ. ಇಷ್ಟೇ ಅಲ್ಲ, ಕಾಡಿನ ರಹಸ್ಯ ಜಾಗದಲ್ಲಿ ಶಸ್ತ್ರಾಸ್ತ್ರಗಳಿದ್ರೆ ಮುಂದೊಂದು ದಿನ ಈಗ ಶರಣಾದವರು ಹತಾಶರಾಗಿ ಮತ್ತೆ ಕಾಡಿಗೆ ಮರಳಬಹುದು, ಅಥವಾ ಆ ಶಸ್ತ್ರಾಸ್ತ್ರಗಳು ಬೇರೆ ಯಾರಿಗಾದ್ರೂ ಸಿಕ್ಕಿದ್ರೂ ಅದು ಅಪಾಯ. ಇದರ ಬಗ್ಗೆ ತನಿಖೆ ಆಗಬೇಕು, ಜನಕ್ಕೂ ಸೂಕ್ತ ಮಾಹಿತಿ ಸಿಗಬೇಕು. ಈಗ ಶರಣಾಗಿರುವಂತಹ ನಕ್ಸಲರು ಸರ್ಕಾರದ ಮುಂದೆ ಕೆಲವು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಜೊತೆಗೆ ಕಾನೂನು ವ್ಯಾಪ್ತಿಯಲ್ಲಿ ತಮ್ಮ ಹೋರಾಟವನ್ನ ಮುಂದುವರಿಸುವುದಾಗಿ ಮುಖ್ಯಮಂತ್ರಿಗಳ ಮುಂದೆಯೇ ಹೇಳಿದ್ದಾರೆ.
Whatever the demands placed before us, we will discuss all the demands in the cabinet and we will take a decision. ಅವರು ನೋಡಿ, ಇಲ್ಲಿ ಡಿಮ್ಯಾಂಡ್ಸ್ಗಳೆಲ್ಲ ಕೊಟ್ಟಿದ್ದಾರೆ, ಬೇಕಾದ್ರೆ ಅವ್ರಿಗೆಲ್ಲ ಕೊಡಿ. ಬೇಡ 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 ಬೇಡ.
ಹೀಗಿರುವಾಗ ಮುಂದೆ ಯಾವ ರೀತಿಯ ಬೆಳವಣಿಗೆ ಬೇಕಾದರೂ ಆಗಬಹುದು. ಅವರ ಬೇಡಿಕೆಗಳು ಈಡೇರದೆ ಹೋದ್ರೆ ಮತ್ತೆ ಶಸ್ತ್ರಗಳನ್ನ ಕೈಗೆ ತೆಗೆದುಕೊಳ್ಳುವಂತಹ ಸಾಧ್ಯತೆಯನ್ನ ಅಲ್ಲಗಳೆಯುವುದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನಕ್ಸಲರು ಸಂಪೂರ್ಣವಾಗಿ ಸಶಸ್ತ್ರ ಸಮೇತವಾಗಿ ಶರಣಾಗದೇ ಇದ್ರೆ ಅಪಾಯ ತಪ್ಪಿದ್ದಲ್ಲ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ಮಾಹಿತಿಗಳಿಗಾಗಿ ಫಾಲೋ ಮಾಡಿ First Voice News Kannada.